ಸ್ವಾಗತಂ ಸುಸ್ವಾಗತಂ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ. ಎಲ್ಲಿ ಸ್ವಾಮಿ ನಿಲ್ಸಿರೋದು ಗಾಡಿ ನಾವು?
ಈಗ
ಕೊಲ್ಲಂಪಲ್ಲಿ ಅಂತೆ. ಇಲ್ಲಿಂದ ಕೊಲ್ಲಂಪಲ್ಲಿನ ಯಾವ್ದು ಇನ್ನೂ ಗೊತ್ತಿಲ್ಲ.
ಕೊಳಪಳ್ಳಿ. ಇಲ್ಲಿ ಆಭರಣ.
ತಳಿಪರಂ.
ನೈಟ್ ಆಭರಣ ಬರೋದಿಲ್ಲೇ.
ನೈಟ್ ಆಭರಣ ಬರೋದು ಇಲ್ಲೇ ಅಂತ ನೋಡಿ. ಅದಕ್ಕೆ ಇಲ್ಲಿ ಗಾಡಿ ನಿಲ್ಸಿರೋದು ನಾವು.
ಹಿಂಗೆ ಬರೋದು ಆಭರಣ.
ಹಿಂಗೆ ಅಂತ ಬರೋದು.
ಜ್ಯೋತಿ ನೋಡಕ್ ಹೋಗೋದಲ್ಲಿ.
ಜ್ಯೋತಿ ನೋಡಕ್ ಹೋಗೋದು ಇಲ್ಲಿ ಮೇಲೆ.
ಜ್ಯೋತಿ ಆಮೇಲೆ ನೋಡೋಣಂತೆ. ಇವಾಗ ಇಲ್ಲಿಂದ ಬಸ್ ಹತ್ಕೊಂಡು ಎಲ್ಲಿಗೆ ಅಂದ್ರೆ ಪಂಪಾಗ ಹೋಗ್ಬೇಕು ನಾವು.
ಗಾಡಿ ಎಲ್ಲ ಬರೋದಿಲ್ಲ.
ಸಾಯಂಕಾಲ ಹೆಂಗೆ?
ಹ್ಞೂ, ಬರ್ತವೆ. ಪಂಪಾಗ ಹೋಗಿ ಪಂಪದಿಂದ ದರ್ಶನ ಹೋಗ್ಬೇಕು.
ಗಾಡಿ ಎತ್ತ.
ನಮ್ಮ ಟಿಂಕರಿಂಗ್ ಸ್ವಾಮಿ ರಾತ್ರಿ ಇದಕ್ಕೆ ನಮಗೆ ದೊಡ್ಡ ಪದಕ್ಕೆ ಕಳ್ಸಕ್ಕಂತ ಬಂದರು. ನಮ್ಮದು ಆನ್ಲೈನ್ ಬುಕ್ಕಿಂಗ್ ಇರಲಿಲ್ಲ ಅಂತೇಳಿ ಬಿಡಲೇ ಇಲ್ಲ. ಮರುಕುಟ್ಟಂ ರೋಟ್ ಇತ್ತು, ಮರುಕುಟ್ಟಂ ರೋಟಿಗೆ ಬಿಡಲ್ಲ ಅಂತೇಳಿ ಬಂದ್ವಿ ನಾವು. ಅಣ್ಣಚ್ಚಿ ಸ್ವಾಮಿಗಳು ಗಾಂಜಾ ತಂದು ಸಿಗೆ ಬಿದ್ದಾಗ್ಲಿಂದ ಬುಕ್ಕಿಂಗ್ ಇಲ್ದಲೇ ದೊಡ್ಡ ಪದ ಬಿಡ್ತಾ ಇಲ್ಲ. ನಮಗೆ ಭಾಳ ಬೇಜಾರಾಗ್ಬಿಡ್ತು. ರಾತ್ರಿ ರಾತ್ರಿ ಒಂದು 2 ಕಿಲೋಮೀಟ್ರ್ ಹೋಗಿ ವಾಪಸ್ ಬಂದ್ಬಿಟ್ವಿ. ಸಿಕ್ಕಾಪಟ್ಲೆ ಬೇಜಾರಾಗಿ ಬಂದು ಸುಮ್ಮನೆ ಗಾಡೀಲಿ ಮಕ್ಕಂಡದ್ದು ಒಂದೇ. ಇವಾಗ ಎದ್ದಿರೋದು. ಇವಾಗ ಎದ್ದು ಬಂದು ಇಲ್ಲಿ ನಿಲ್ಸಿರೋದು ನೋಡಿ. ಇವಾಗ ಗಾಡಿ ಇಲ್ಲೇ ಇರುತ್ತೆ, ಗಾಡಿ ಇಲ್ಲೇ ಇರುತ್ತೆ. ನಾವು ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೀವಿ ಇವಾಗ.
ಕುಡಿತೀಯ?
ಬೇಡ ಸ್ವಾಮಿ, ಅವೇನು ಬೇಡ, ಟೀ ಕುಡಿ ಹೋಗೋಣ. ಇವ್ರು ನನಗೆ ಅಡ್ರಾದಿ ಮಾಡಿಬಿಟ್ರು. ಆನ್ಲೈನ್ ಬುಕ್ಕಿಂಗ್ನಾಗ ನಾನು ಬಿಡಿಸ್ತೀನಿ ಬಿಡಿಸ್ತೀನಿ ಅಂತೇಳಿ ಇವರಿಬ್ರು ಕೊನೆಗೂ ಬಿಡಿಸ್ಲಿಲ್ಲ. ನಿಮಗೈತೆ ತೆಂಗಿನಕಾಯಿ ಬಟ್ಟೆ ಕಟ್ಕೊಂಡು ಬಿಡಿಸ್ತೀನಿ.
ಬಿಡಿಸ್ತೀವಿ ಬಾ ಸ್ವಾಮಿ.
ಪಂಪದಾಗ ನಾನು ಬುಕ್ ಮಾಡಿದ್ನಿ.
ಹೇಳಿದ್ದು ಪಂಪದಾಗೆ.
ಪಾಪ ಸೀನಾ ಸ್ವಾಮಿ ಎಷ್ಟು ಬೇಜಾರಾಗಿ ಮಕ್ಕಂಡತ್ತೋ ಏನೋ.
ಆಧಾರ್ ಕಾರ್ಡ್ ಬರೀ.
ಪಂಪದಾಗ ಸ್ವಾಮಿ ನಾವ್ ಹೇಳಿದ್ದು.
ಪಂಪದಲ್ಲ, ದೊಡ್ಡ ಪದಾಗ ಬಿಡಿಸ್ನಂದ ಪಾಪ ಸೀನ.
ಆನ್ಲೈನ್ ಇಲ್ಲ ಅಂದ್ರೆ ಕರ್ಕೊಂಡು.
ಸೀನಾ ಸ್ವಾಮಿ ಎದಕ್ಕೆ ಕಲ್ಲು ಹೊಡ್ಕೊಂಬಿಟ್ಟ ರಾತ್ರಿ, ಬಿಡಲ್ಲ ಅಂತೇಳಿ. ಬನ್ನಿ. ಹ್ಞೂ.
ಇದು ಅದು ಎಲ್ಲ ಆನೆಗಳು ಲೈನ್ ಕ್ರಾಸ್ ಮಾಡ್ತಾವಂತೆ. ಅಲ್ಲಿ ಕಾಣಿಸ್ತಾ ಐತೆ ಬೋರ್ಡು. ನಾನು ನಮ್ಮ ಅಣ್ಣ ಸ್ವಾಮಿ ಇವಾಗ ಓದ್ತೀವಿ, ಬರ್ರಿ ನಿಮಗೆ ತೋರಿಸ್ತೀವಿ. ಎಲಿಫೆಂಟ್ ಲೈನ್ ಕ್ರಾಸ್ ಅಂತ.
ಎಲ್ಲಿದೆ ಎಲಿಫೆಂಟ್ ಕ್ರಾಸಿಂಗ್?
ಅಲ್ಲೈತೆ ಎಲಿಫೆಂಟ್ ಕ್ರಾಸಿಂಗ್ ಏರಿಯಾ. ಮತ್ತೆ
ಬರ್ರಿ. ಇವಾಗ ಇರುಮುಡಿ ಎತ್ಕೊಂಡು ಹೋಗ್ತಾ ಇದೀವಿ ನೋಡಿ ನಾನು ನಮ್ಮ ತಂಗಿ ಸ್ವಾಮಿ. ನಮ್ಮ ಬ್ಯಾಚ್ನಾಗ ಒಂದು ಮೂವರು ಆಲೆ ಮುಂದೆ ಹೋದರು. ಹಿಂದೆ ಇರೋ ವಿಕೆಟ್ ಏನಂದರೆ ಅವರು ಜಲ್ದಿ ಬರೋದಿಲ್ಲ. ಅದಕ್ಕೆ ಜಲ್ದಿ ಜಲ್ದಿ ಹೋಗಿ ದರ್ಶನ ಮಾಡ್ಕೊಳ್ಳೋಣ ಅಂತೇಳಿ. ರಶ್ ಆಗಿದ್ದಾವೆ. ಮಣಿಕಂಠ ಸ್ವಾಮಿಗಳಿದ್ರೆ ಭಾಳ ಕಷ್ಟ ಆಗ್ಬಿಡುತ್ತೆ ಸ್ವಾಮಿ, ಯಾಕಂದರೆ ಉಸಿರಾಡೋದು ಅದೆಲ್ಲ ಫುಲ್ ತೊಂದರೆ ಆಗುತ್ತೆ. ಅಲ್ಲೊಂದು ಮಣಿಕಂಠ ಸ್ವಾಮಿ ಐತೆ. ನಾವು ಮಣಿಕಂಠ ಸ್ವಾಮಿನ ಯಾಕೆ ಕರ್ಕೊಂಡಿವಿ ಅಂದರೆ, ಜೊತೆಗಿದ್ರೆ ಬೇಗ ದರ್ಶನ ಆಗುತ್ತೆ ಅಂತೇಳಿ ಅವ್ರಿಗೂ ದರ್ಶನ ಮಾಡಿಸ್ಕೊಂಡು ಬರಬೇಕು. ಒಬ್ಬೊಬ್ರಿಗೆ ಒಂದೊಂದು ಮಣಿಕಂಠ ಸ್ವಾಮಿ, ಎಲ್ಲಿ ಬಿಡ್ದಂಗೆ ಹುಷಾರಾಗಿ ಕರ್ಕೊಂಡು ಹೋಗ್ಬೇಕು. ಕೊಲ್ಲಂಪಲ್ಲಿ ಬಸ್ ಸ್ಟ್ಯಾಂಡ್ ಆಗಿದ್ದೀವಿ ಸ್ವಾಮಿ. ಶಬರಿಮಲೆ 31 ಕಿಲೋಮೀಟ್ರ್ ಐತೆ ನೋಡಿ ಇನ್ನು ಇಲ್ಲಿಂದ. ಕಿಲೋಮೀಟ್ರ್ ಅಲ್ಲ, ನೀ ಪಂಪಾಗ ಬಸ್ ಸಿಗ್ತಾವಿಲ್ಲ ಗೊತ್ತಿಲ್ಲ. ನೀರ್ಕೊಲ್ಲಿಂದನೂ ಹೋಗ್ಬೋದು. ಒಟ್ಟು ಎಲ್ಲಿಂದ ಸಿಗ್ತಾವೆ ಅಲ್ಲಿಂದ ಹೋಗ್ತಿರೋದು. ಬಸ್ ಸ್ಟಾಪ್ ಹೋಯ್ತು ಅಂತ ಹಾಕಿದ್ದಾರೆ, ಲ್ಯಾಂಡ್ ಮಾರ್ಕ್ 20 ಇಲ್ಲೇ ನೋಡಿ. ಮತ್ತು ನಾವು ಇದು ಏನಂದರೆ ಜ್ಯೋತಿ ನೋಡಕ್ಕೆ ಬರೋದು ಇಲ್ಲಿಗೇನೆ, ಅದಕ್ಕೆ ಗಾಡಿ ಅಲ್ಲೇ ಬಿಟ್ಟಿವಿ. ನಮ್ಮ ಹೋದ ವರ್ಷ ಕರ್ಕೊಂಬಂದಿದ್ದು ಡ್ರೈವರ್ ಸೀನಾಸ್ವಾಮಿನ ಇದ್ದಾರೆ, ಅವ್ರನ್ನ ಆಮೇಲೆ ತೋರಿಸ್ತೇನೆ. ನೋಡಿ, ಎಲ್ಲ ಭಾಷೆಯಲ್ಲಿದೆ ಶಬರಿಮಲೆ ಅಂತೇಳಿ ಬೋರ್ಡು. ಕೆಲವರು ನೋಡಿ ಕನ್ನಡ, ಹಿಂದಿ, ಹಿಂದಿ ಇಲ್ಲ, ಕನ್ನಡ, ಮಲಯಾಳಿ, ತಮಿಳು, ಇಂಗ್ಲೀಷು, ತೆಲುಗುನಾಗ ಹಾಕಿದ್ದಾರೆ ನೋಡಿ. ಇಲ್ಲಿದೆ ನೋಡಿ ಬೋರ್ಡು. ನಮ್ಮ ಸ್ವಾಮಿಗಳು ಇಲ್ಲದಾವೆ. ಮಣಿಕಂಠ ಸ್ವಾಮಿ ಜೋರಾಗಿ ಬಂದ್ಬಿಟ್ಟಾನೆ. ಗಜಪಡೆ ಗಜಕೇಸರಿ
ಸ್ವಾಮಿ
ಜೋರಾಗಿ ಬಂದಿದ್ದಾನೆ ಈ ಸ್ವಾಮಿ. ಎಲ್ಲಿ ಭಿಕ್ಷೆ ಇಲ್ಲ ಏನಿಲ್ಲ ಸ್ವಾಮಿ, ಇರುಮುಡಿ ಇಳಿಸೋವರೆಗೂ ನೀನು ಉಪವಾಸನೆ.
ಅದಕ್ಕೆ ಸ್ವಾಮಿ ಜಾಸ್ತಿ ಮಾತಾಡಿದ್ರೆ ಮನುಷ್ಯರು ಕಾಯಿ ಒಳಗಿರೋ ತುಪ್ಪ ತಿಂದ್ಬಿಡ್ತೀನಿ, ಇಲ್ಲ ಮನುಷ್ಯರನ್ನ ತಿಂದ್ಬಿಡ್ತೀನಿ.
ಅವಾಗ ಐತಲ್ಲ ಹಂಗೆ ಟಕ್ಕ ಟಕ್ಕ ನಂಗೆ ಬಿಡ್ತಿರೋದು.
ಟಚ್ ಮಾಡಿ ಟಚ್ ಮಾಡಿ ಮಾತಾಡ್ಸಿದ್ರಂತೂ ಆ ಸ್ವಾಮಿಗಳು ನುಂಗೇ ಬಿಡ್ತೀನಿ.
ಕೈ ಟಚ್ ಮಾಡೋದಲ್ಲ, ಕಟ್ಟಿಗೆಗೆ ಟಚ್ ಮಾಡೋದು.
ಕೈ ಟಚ್.
ನಿಮಗೆ ಐದಾವೆ ನಿಮ್ಮಿಬ್ಬರಿಗೂ. ಇನ್ನೊಂದು ದಡಿಯ ಸ್ವಾಮಿ ಬರಲಿ, ನಿಶಾಂತ್ ಸ್ವಾಮಿಗೆ. ಹಾಂ,
ಸ್ವಾಮಿಗಂತೂ
ಬಸ್ ಇಲ್ಲೇ ಬರ್ತಾವ, ಆಟೋದಾಗ ಹೋಗ್ಬೇಕು ಸ್ವಾಮಿ.
ಬಸ್ಸು.
ನಮ್ಮ ಗಾಡಿ, ಅಯ್ಯ ಗಾಡಿ ಎಲ್ಲಿಗೆ ಹೊರಡ್ತಲ್ಲ ತಗೊಂಡದ್ನ ಡ್ರಾಪ್ ಹಾಕಿ ಬರಕ್ಕೆ ಹೋಗ್ತೈತೆ ಸ್ವಾಮಿ ಅದು. ಕೆಲವು ಗಾಡಿ ಡ್ರಾಪ್ ಹಾಕಿ ಬರಕ್ಕೆ ಹೋಗ್ತದಾವೆ. ನಾವು ಡ್ರಾಪಿಗೆ ಕರ್ಕೊಂಡಿಲ್ಲ ಏನಿಲ್ಲ, ಯಾಕಂದರೆ ಮತ್ತೆ ಜಾಗ ಸಿಗಲ್ಲ ಬಂದ್ಮೇಲೆ ಅಂತೇಳಿ ಅಲ್ಲೇ ಬಿಟ್ಟಿದ್ದೀವಿ. ಇಲ್ಲಿಂದ ಬಸ್ಸಾಗ ಹೋಗಿ ಪಂಪಾಗ ಹೋಗಿ ಸಿಗೋಣ ಬನ್ನಿ ಸ್ವಾಮಿ. ಫೈನಲಿ ಪಂಪಾಗ ಬಂದ್ವಿ, ಫುಲ್ ರಶ್ ಆಗಿಬಿಟ್ಟೈತೆ ನೋಡಿ. ನಮ್ಮ ಸಮಯ ಸ್ವಾಮಿ, ಯಾರಿಂದ ಅವರಿಂದ ಹೋಗ್ಬೇಡ, ಫುಲ್ ರಶ್ಶು. ನದಿಯಾಗ ಮಾತ್ರ ಕಮ್ಮಿ ಇದ್ದಾರೆ. ಇದು ಬಿಡ್ದು ಚಿಕ್ಕದಿರೋ ಕಾರಣದಿಂದ ಫುಲ್ ರಶ್ ಆಗಿ ಹೋಗ್ಬೇಕು. ಏನು ಮಾಡ್ತಿಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಂ, ಫೋನು ಯಾರು ಕಸ್ಕೊಂತಾರೆ ಸ್ವಾಮಿ? ನಡಿ.
ಅಲ್ಲಿ ಕುಂಟ್ರ ಸಮೇತ ಕಸ್ಕೊಂಡಿದ್ರು.
ಇಲ್ಲ ಅಲ್ಲ, ಕಸ್ಕೊಳೋದು ಅಲ್ಲಿ ಮ್ಯಾಲೆ. ಮಂಗ್ಸೆಸ್ಟ್ ಆಡ್ಬಾರ್ದು, ಹೊಡಿತ್ ನೋಡಿ ನಾನು. ನೋಡಿ, ಇವಾಗ ಇರುಮುಡಿ ಎತ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡ್ ಬಂದ್ವಿ. ಕನ್ನಿಮೂಲ ಗಣಪತಿಗೆ ಒಂದೊಂದು ಕಾಯಿ ಹೊಡೆದು ಹೋಗ್ಬೇಕು. ಫುಲ್ ರಶ್ ಐತೆ. ಯಾರನ್ನ ಮೊಬೈಲ್ ಕಸ್ಕೊಂಡ್ರೆ ಕಷ್ಟ ಆಗ್ತೈತೆ. ವಿಡಿಯೋನ ಅಷ್ಟೊಂದೇನು ಮಾಡಲ್ಲ, ಮೇಲಕ್ಕೆ ಹೋಗೋಣ. ಕನ್ನಿಮೂಲ ಗಣಪತಿ ದಾಟೋಗ್ಬೇಕು. ಇನ್ನು ನಮ್ಮ ಸ್ವಾಮಿಗೆ GPS ಹಾಕ್ಸ್ಕೊಂಡು ಹೋಗ್ಬೇಕು. ಅಲ್ಲಿ ಹೋಗಿ ಸಿಗೋಣ ಬನ್ನಿ. GPS ಹಾಕಿಸ್ಕೊಂಡು ಬಂದ್ವಿ. ಕೈ ತೋರ್ಸ್ಕೊಂಡು ಕೈಯಾಗ GPS ಐತೆ ನೋಡಿ. GPS ಹಾಕ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಇದೇ ವರ್ಷ ಸಂಕ್ರಾಂತಿಗೆ ಬಂದಿರೋದು.
ಫುಲ್ ರಶ್ ಅಂದ್ರೆ ರಶ್ ಸ್ವಾಮಿ. ಇನ್ನು ಕೆಳಗಡೆನೇ ಇದ್ದೀವಿ, ನೀಲಿಮಲೆಗಿದ್ದೀವಿ. ಇನ್ನು ಮೇಲೆ ಅಪ್ಪಾಜಿ ಮೇಡು ಶರಂಗುತ್ತಿಗೆ ಹೋಗೋವರೆಗೂ ಇಷ್ಟೇ. ರಶ್ ಮಾತ್ರ ಸಿಕ್ಕಾಪಟ್ಲೆ ಐತೆ. ಸಂಕ್ರಾಂತಿಗೆ ಇಷ್ಟಕ್ಕೊಂದು ರಶ್ ಇರ್ತೈತ ಅಂತಾನೆ ಗೊತ್ತಿರಲಿಲ್ಲ. ನೋಡಿ, ಡೋಲ್ ಸ್ವಾಮಿಗಳು ಯಾರು ಕಾಣಂಗಿಲ್ಲ. ಡೋಲು ಇವಾಗ ಇಲ್ಲಿಂದ ಹೋಗ್ತಾ ಇರೋದು. ನೀರು ಕುಡಿದು ಸುಧಾರಿಸ್ಕೊಂಡು. ಕೈ ಹಿಡ್ಕೊ ಸ್ವಾಮಿ, ಕೈ ಸ್ವಾಮಿ, ನಮ್ಮ ಸ್ವಾಮಿ ಬಿಡಬೇಡ. ಕೈ ಹಿಡ್ಕೊಂಡು ಹೋಗ್ತಾ ಇರೋಣ. ಬಿಸಿನೀರು ಗ್ಲುಕೋಸ್ ಕುಡ್ಕ ಅಂತ ಹೋಗ್ತಾ ಇರ್ಬೇಕು. ಬನ್ನಿ. ನೋಡಿ, ಸುಸ್ತಾಗಿ ಇಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀವಿ ನಾವು. ನಮ್ಮ ಮಾಳಿಕಾಪುರಮ್ಮ, ಮಾಳಿಕಾಪುರಮ್ಮ. ಹಿಂದೆ ನಮ್ಮ ಸ್ವಾಮಿಗಳು ಬರಂಗಿಲ್ಲ. ಟಿಂಕರಿಂಗ್ ಸ್ವಾಮಿ, ಜಾಲಿಕಟ್ಟೆ ಸ್ವಾಮಿ, ಇನ್ನೊಬ್ಬ ಟಿಂಕರ್, ಇನ್ನೂ ಇಬ್ರು ಟಿಂಕರಿಂಗ್ನವ್ರು ಎಲ್ಲಿ ಹೋದ್ರು ಅನ್ನೋದೇ ಗೊತ್ತಾಗ್ತಿಲ್ಲ. ನೀಲಿಮಲೆ ಟಾಪ್ನಾಗ ಬಂದಿವಿ. ಇವಾಗ ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ಅಪ್ಪಾಜಿ ಮೇಡು. ಅಪ್ಪಾಜಿ ಮೇಡು ಟಾಪ್ ಹತ್ತಿದ್ವು ಅಂದ್ರೆ ಮೇಲೆ ಹೋದಂಗೆ ನಾವು ಶರಂಗುತ್ತಿಗೆ. ಅಲ್ಲಿ ನಾನೇನಿದ್ದೆ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಹೋಗ್ತಿದ್ದೆ. ಪಾಪ ನಮ್ಮ ಸ್ವಾಮಿ ಐತೆ. ಊಟ ಬೇರೆ ಮಾಡಿಸಿಲ್ಲ ನಾನು, ಹಾಗೆ ಕರ್ಕೊ ಬಂದ್ಬಿಟ್ಟಿದ್ದೀನಿ. ಇಲ್ಲ ಅಂದಿದ್ರೆ ಹೋಗ್ಬಿಡ್ತಿದ್ದೆ ನಾನು. ಹಿಂದೆ ಡುಮ್ಮ ಸ್ವಾಮಿಗಳೆಲ್ಲ ಅಡ್ರೆಸ್ ಇಲ್ದಂಗೆ ಹೋಗ್ಬಿಟ್ರೇನ ನೋಡೋಣ. ನೋಡಿ, ರಶ್ಶು ಸಿಕ್ಕಾಪಟ್ಲೆ ಐತೆ. ಎಲ್ಲಿ ನೋಡಿದ್ರು ಜನ ಸಾಗರವೇ ಸಾಗರ. ಇನ್ನ ಮುಂದೆ ಹೋದ್ರೆ ಸಿಕ್ಕಾಪಟ್ಲೆ ಜನ ಸಾಗರ ಕಾಣ್ತತೆ. ಇವಾಗ ಹೋಗೋಣ ಸ್ವಾಮಿ? ಹಾ, ಹೋಗ್ ಮತ್ತೆ ನೀರು ಕುಡಿದು ಹೋಗೋಣ. ಅದೊಂದು ಬಿಸ್ಕೆಟ್ ತಿಂದ್ಬಿಡು. ಹಾ, ಇಲ್ಲ, ಬಿಸ್ಕೆಟ್ ತಿಂದು ನೀರು ಕುಡಿಬೇಕು, ಹೋಗು. ಫೈನಲಿ ಅಪ್ಪಾಜಿ ಮೇಡಿಗೆ ಬಂದ್ವಿ. ಅಲ್ಲಿಂದ ಅಪ್ಪಾಜಿ ಮೇಡಿಂದ ಏನೋ ಡೈರೆಕ್ಟ್ ದರ್ಶನ ಕೇಳ್ತಿದ್ರೆ ಬಿಡ್ತಿಲ್ಲ. ಈ ಸ್ವಾಮಿ ಕೈಲಿ ಹೊತ್ಕೊಳಕ್ಕಾಗಲ್ಲ, ಇಬ್ಬರದು ಸೇರ್ಸಿ ಹೊತ್ಕೊಂಡಿದ್ ನಾನು. ನೋಡಿ, ಆರಾಮಾಗಿ ಬರ್ತೈತೆ ಆಟ ಆಡ್ಕೊಂಡು. ಇಬ್ಬರದು ಸೇರಿಸಿ ಹೊತ್ಕೊಂಡು ಹೋಗ್ತಾ ಇರ್ತೀನಿ. ಅದ್ರಾಗೆ ನಮ್ಮ ಕಂದ ಸ್ವಾಮಿದು ಬೇರೆ ಒಂದೈತೆ. ಇಲ್ಲಿವರೆಗೂ ನೆಟ್ವರ್ಕ್ ಬಂದಿಲ್ಲ ಸ್ವಾಮಿ. ಅಲ್ಲಿ ಡೈರೆಕ್ಟ್ ಹೋಗೋಣ. ಲೈನಿಗೆ ಹಾಕ್ಬಿಟ್ರು. ನೋಡೋಣ ಅಲ್ಲಿ ಮುಂದೆ ಹೋದಾಗ ಏನಾಗುತ್ತೆ ಅಂತೇಳಿ. ಬನ್ನಿ, ಮುಂದೆ ಹೋಗಿ ಸಿಗೋಣ.
ಇವಾಗ ಇನ್ನೇನು ಬಂದೆ ನೋಡಿ ಸ್ವಾಮಿ, ಹತ್ರಕ್ಕೆ ಬಂದ್ವಿ. ಇವಾಗ ಸಮಾಧಾನ ಆಯ್ತು. ಇಲ್ಲೇ ತಕ್ಕನ ಕಡಿದಾದ ಬೆಟ್ಟದಿಂದ ಹತ್ತಿ ಬಂದ್ವಿ. ಇವಾಗ ಏನಿದ್ರು ಇಳಿದು ಹೋಗೋದು ಇರೋದು ಕೆಳಕ್ಕೆ. ನೋಡಿ, ಇಲ್ಲಿ ಅಲ್ಲೇ ಜನನೂ ಕಮ್ಮಿ ಕಾಣ್ತಿದ್ದಾರೆ. ಸ್ವಾಮಿಗಳೆಲ್ಲ ಅಡ್ಡ ಅಡ್ಡ ನಿಂತ್ಕೊಂತಿದ್ದಾರೆ.
ಸ್ವಾಮಿ, ಸೈಡ ಸೈಡು ಸ್ವಾಮಿ, ಕನ್ಯಾ ಸ್ವಾಮಿ.
ನಾವು ಜೋರಾಗಿ ಸೈಡು ಸೈಡ್ ಅಂತೇಳಿ ಹೋಗ್ತಿದೀವಿ. ಯಾಕಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ದೇವಸ್ಥಾನ ಬಾಗ್ಲಾಕ್ತಾರೆ. ಒಂದು ಗಂಟೆನ 3 ಗಂಟೆವರೆಗೂ ಓಪನ್ ಇರಲ್ಲ. ಅದಕ್ಕೋಸ್ಕರನೇ ಬೇಗ ಹೋಗ್ಬೇಕಂತೇಳಿ ಹೋಗ್ತಾ ಇದೀವಿ ನಾನು ನಮ್ಮ ಸ್ವಾಮಿ. ನೋಡಿ, ಬಂದ್ವಿ ಲೈನಿಗೆ. ಎಷ್ಟು ಲೈನ್ ಇದೆ, ಫುಲ್ಲು ಜಾಮ್ ಆಗಿಬಿಟ್ಟಿದೆ ನೋಡಿ. ಎಲ್ಲ ಲೈನು ಕ್ಲೋಸ್ ಮಾಡಿದ್ದಾರೆ. ಮುಂದೆ ಪಡಿ ಹತ್ರ ಜನ ಇರುತ್ತಲ್ಲ, ಸ್ವಲ್ಪ ಸ್ವಲ್ಪನೇ ನಿಲ್ಸಿ ನಿಲ್ಸಿ ಬಿಡ್ತಾರೆ. ಅದಕ್ಕೆ ನಮಗೂ ಇಲ್ಲಿ ಹಿಂಗಾಗಿರೋದು. ಲೈನಲ್ಲಿ ನಾವು ಹಿಂದ್ಗಡೆ ಇದ್ವಿ, ಈ ಕಡೆ ಲೈನ್ ಖಾಲಿ ಇತ್ತ, ಈ ಕಡೆ ಲೈನ್ನಾಗ ಒಬ್ರು ಯಾರೋ ಬಂದರು ಅಂತೇಳಿ ನಾವೆಲ್ಲ ಬಂದುಬಿಟ್ವಿ. ಅಲ್ಲಿ ಹತ್ರ ಬಂದಿದ್ವಿ ನೋಡಿ, TV ಹತ್ರ. ಇವಾಗ ಪಕ್ಕದ ಲೈನ್ ಒಂದು ಖಾಲಿ ಐತೆ, ಇದ್ರಾಗ ಯಾರನ್ನ ಹೋದ್ರೆ ಹೋಗ್ಬೋದು. ಬಂದ್ವಿ ನೋಡಿ, ಇಲ್ಲಿ TV ಕಾಣ್ತಾ ಇದೆಯಲ್ಲ, ಈ ಟಿವಿಯಲ್ಲಿ ಮೇಲೆ ದೇವಸ್ಥಾನದಲ್ಲಿ ಏನೇನು ಆಗ್ತಿದೆ ಎಲ್ಲ ತೋರಿಸ್ತಾರೆ. ಮತ್ತು ನಡ್ಕೊಂಬರೋದು, ಪಡಿ ಪೂಜೆ ಮಾಡ್ತಾರಲ್ಲ ಅದು ಎಲ್ಲ ತೋರಿಸ್ತಾರೆ ನೋಡಿ. ಇವಾಗ ನಾವಿದ್ರ ಲೈನಲ್ಲಿ ಇದೀವಿ ನೋಡಿ. ನನ್ನ ಹಿಂದ್ಗಡೆ ಇರೋದೊಂದು ಸ್ವಾಮಿ ಹಗ್ಲೆಲ್ಲ ಕೈ ಎತ್ತಿದ್ದಾರೆ ನೋಡಲಿ ಅಂತೇಳಿ. ನೋಡಿ ಇಲ್ಲೆಲ್ಲ ತುಪ್ಪದ ಕಾಯಿ ಹೊಡಿತಿದ್ದಾರೆ, ಇಲ್ಲೇ ಬಿಟ್ಟು ಹೋಗ್ತಾರೆ. ತುಪ್ಪದ ಕಾಯಿ ಹೊಡೆಯೋರಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಳ್ಳೇದತ್ರ ಒಂದು ಜಾಗದಲ್ಲಿ ಕುತ್ಕೊಂಡು ತುಪ್ಪದ ಕಾಯಿ ಹೊಡೀರಿ, ತುಪ್ಪ ತಗೊಂಡೋಗ್ರಿ, ಎಲ್ಲ ತಗೊಂಡೋಗ್ತೀರಾ.
ಬರ್ತಿದೆ.
ನೀವು ಮಾಡೋ ತಪ್ಪು ಕೆಲಸ ಏನಂದರೆ, ದೇವಸ್ಥಾನ ಪರಿಶುದ್ಧವಾಗಿರೋದನ್ನ ಅಪವಿತ್ರ ಮಾಡಿ ಬರ್ತೀರಾ. ಅಷ್ಟು ಭಕ್ತಿಯಿಂದ ಇದು ಮಾಳಿಗೆ ಪರ್ವತಮ್ಗೆ ಮೊಡ್ಲಕ್ಕಿ, ಜಾಕೆಟ್ ಬಟ್ಟೆ ಎಲ್ಲ ತಂದಿರ್ತಾರೆ. ಅದನ್ನು ತಗೊಂಡೋಗಿ ಕ್ಲೀನಾಗೆ ಮಾಳಿಗೆ ಪರ್ವತಮ್ಗೆ ಅರ್ಪಿಸಲ್ಲ.
ಅರೆ ಒಂದು ಅದಕ್ಕೆ ಬಿಡಲ್ಲ.
ನೀವು ಕುತ್ಕೊಂಡು ಎಲ್ಲಿ ಕಾಯಿ ತುಪ್ಪದ ಕಾಯಿ ಹೊಡೆದಿರ್ತೀರೋ ಅಲ್ಲೇ ಮೊಡ್ಲಕ್ಕಿ ಎಲ್ಲ ಕೈ ಬಿಟ್ಟು ಬರ್ತೀರಾ. ಇದು ನಮ್ಮ ಫ್ರೆಂಡಿನ ನೋಡಿ, ಇದು ಆ ಸ್ವಾಮಿ ಬಂದಿರಲಿಲ್ಲ, ನನಗೆ ಹೇಳಿತ್ತು, ತುಂಬಿಸಿದ್ದೆ ತುಪ್ಪದ ಕಾಯಿ ಇಬ್ಬರದು ಸೇರಿದು. ಹಾಗೆ ಎಷ್ಟು ಚೆನ್ನಾಗಾಗಿದೆ ನೋಡಿ. ಮತ್ತು ನಮ್ಮವು ಎರಡಿದ್ದಾವೆ, ಇರ್ಮುಡಿದೊಂದು ಮತ್ತು ನಮ್ಮ ಸ್ವಾಮಿದೊಂದೈತೆ ನೋಡಿ. ಎಲ್ಲನೂ ಗಟ್ಟಿಗೆ ಇರೋದು, ಯಾವ ನೀರು ನೀರಾಗಿಲ್ಲ. ನಾವು ವ್ರತ ಹೆಂಗೆ ಮಾಡಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಬರುತ್ತೆ. ತುಪ್ಪ ಹಂಗೆ ಗಟ್ಟಿ ಆಗಿದ್ರೆ ವ್ರತ ಚೆನ್ನಾಗಿ ಮಾಡಿದ್ದೀವಿ, ಇಲ್ಲಾಂದರೆ ವ್ರತ ಚೆನ್ನಾಗಿ ಮಾಡಿಲ್ಲ ಅಂತ ನಮ್ಮ ಗುರುಸ್ವಾಮಿಗಳು ಹೇಳ್ತಾರೆ.
ಇದು ಸ್ವಲ್ಪ ತೆಳ್ಳಗೈತಿ. ಆಫ್ ಮಾಡ್ಲಾ?
ನಾವು ಅದನ್ನೇ ನಂಬಿಕೆ ಅಂತ ಬರ್ತಾಯಿದ್ದೀವಿ. ಎಲ್ಲರೂ ಹಂಗೇನೆ ಇರೋದು. ಇನ್ನು ಯಾರ್ಯಾರು ಹೆಂಗದಾವ ನೋಡ್ಬೇಕು. ಇದು ಮೊಡ್ಲಕ್ಕಿನ ಎಲ್ಲ ಅಲ್ಲಿ ಇಲ್ಲಿ ಬಿಸಾಕ್ಬೇಡ್ರಿ, ಅಲ್ಲಿ ಇಲ್ಲಿ ಡಸ್ಟ್ಬಿನ್ಗೆ ಹಾಕ್ಬೇಡ್ರಿ. ಅವ್ರು ಬರ್ತಾರೆ, ಅವರು ತಗೊಂಡೋಗೋರಿಗೆ ಅವ್ರಿಗನ್ನ ಕೊಟ್ಟು ಕಳಿಸ್ರಿ, ಅವ್ರ ಮನೆಗನ್ನ ತಗೊಂಡೋಗ್ತಾರೆ. ಇಲ್ಲಾಂದರೆ ಹಿಂದ್ಗಡೆ ಇದು ಪ್ರಸಾದ ಕೊಡ್ತಾರಲ್ಲ, ಹರಿವಣ ಪ್ರಸಾದ ಸಿಗುತ್ತಲ್ಲ, ಅಲ್ಲಿ ಹಿಂದ್ಗಡೆ ಅಕ್ಕಿ ಇಸ್ಕೊಂತಾರೆ, ದಾಸೋಹ ನಡೀತತೆ, ಅಲ್ಲಿಗನ್ನ ಕೊಟ್ಟು ಬರ್ರಿ. ನೋಡಿ ಹೋಗ್ತಾ ಇದೀವಿ, ನಾನು ಅಕ್ಕಿ ಕೊಟ್ಟು ಬರೋಣ ಅಂತೇಳಿ ಕೊಟ್ಟು ಬಂದಿದ್ದೀನಿ. ನಾನು ನಮ್ಮ ಸ್ವಾಮಿ ಇವು ತುಪ್ಪದ ಕಾಯಿ ಸುಟ್ಟು ಬರೋಣ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ವಾಮಿನ. ನೋಡಿ ಎಷ್ಟು ರಶ್ ಇದೆ. ಇನ್ನು ನಮ್ಮ ಸ್ವಾಮಿಗಳು ಬರ್ತಾರೆ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲೊಂದು ಹತ್ರ ಬಂದು ನಾನು ನೋಡಿ ಎಷ್ಟು ಬೇಜಾರಾತಂದರೆ ಮನ್ಸಿಗೆ ಭಾಳ ಬೇಜಾರಾತ್ ನೋಡಿ. ಎಲ್ಲ ಕಸದ ತೊಟ್ಟಿಲಿ ಹಾಕಿ ಹೋಗಿದ್ದಾರೆ. ಈ ಥರ ಆಗ ಏನಕ್ಕೆ ಮಾಡಬೇಕು ಹೇಳಿ? 48 ದಿವಸ 31 ದಿವಸ ಹಿಂಗೆಲ್ಲ ವ್ರತ ಇರ್ತೀರಲ್ಲ ನೋಡಿ, ಇಲ್ಲೇ ಕುತ್ಕೊಂಡು ತುಪ್ಪದ ಕಾಯಿ ಹೊಡೆದು ಇಲ್ಲೇ ಬಿಸಾಕ್ ಹೋಗಿದ್ರು ಅಕ್ಕಿನ. ಅವನ್ನೆಲ್ಲ ತಿನ್ನೋದನ್ನೆಲ್ಲ ತಿನ್ನಿ, ಅಕ್ಕಿ ಮಾತ್ರನ ಬಿಸಾಕ್ಬೇಡ್ರಿ. ಅವ್ರು ಬರ್ತಾರೆ, ಅವ್ರಿಗನ್ನ ಕೊಟ್ಟು ಕಳಿಸ್ರಿ. ಸುಮ್ಮನೆ ಯಾಕೆ ಈ ಥರ ಹಾಕ್ಬೇಕು ನೋಡಿ. ಇವಾಗ ನಮ್ಮ ಸ್ವಾಮಿಗಳೆಲ್ಲರೂ ಬಂದರು, ಅವ್ರ ಜೊತೆಗೆ ಎಲ್ಲರೂ ತುಪ್ಪದ ಕಾಯಿ ಹೊಡೆದು ನಾನು ನಮ್ಮ ಟಿಂಕರಿಂಗ್ ಸ್ವಾಮಿ ಹರಿವಣ ಪ್ರಸಾದ ತಾಂಬರೋಣ ಅಂತ ಬಂದ್ವಿ. ನಮ್ಮವು ಎಲ್ಲರೂ ಸೇರಿ ಅಕ್ಕಿ ಒಂದು 40 ಚಿಲ್ಲರೆ ಇದ್ವು.
ಅವನ್ನೆಲ್ಲ ಅಲ್ಲಿ ಕೊಟ್ವಿ. ಕೊಟ್ಟು ನಾನು ನಮ್ಮ ಟಿಂಕರಿಂಗ್ ಸ್ವಾಮಿ ಬಂದು ಹಿಂದೆ ಕೊಟ್ಟು ಇಲ್ಲೇ ಪ್ರಸಾದ ತಗೋಣ ಅಂತ ಬಂದ್ವಿ. ನೋಡಿ, ನೀವು ತುಪ್ಪದ ಕಾಯಿ ಹೊಡಿತೀರಲ್ಲ, ಮೊಡ್ಲಕ್ಕಿ ಇರುತ್ತಲ್ಲ, ಅದನ್ನ ಭಸ್ಮ ಎಲ್ಲಿ ಕೊಡ್ಬೇಕಂದ್ರೆ ನಾವು ಭಸ್ಮ ಕೊಳಕ್ಕೆ ಹೋಗ್ತೀವಲ್ಲ, ಅಲ್ಲಿ ಅಕ್ಕಿ ಗೋಡನ್ ಇದೆ, ಅಲ್ಲಿ ಬಂದು ಕೊಟ್ಟರೆ ಅವ್ರು ಇಸ್ಕೊಂತಾರೆ. ಬನ್ನಿ, ಮುಂದೆ ಹೋಗಿ ಸಿಗೋಣ.
ಅಲ್ಲಿರ್ತಾರೆ.
ಸ್ವಾಮಿ ದರ್ಶನ ಮಾಡ್ಕೊಂಡು ಹೊಲ್ಟ್ವಿ. ಸ್ವಾಮಿ ಕಾಲು ನೋಡ್ರಿ ಹೆಂಗದವೆ. ದರ್ಶನ ಮಾಡಿಸ್ಕೊಂಡು ಕರ್ಕೊಂಡು ಹೊಲ್ಟ್ವಿ. ನಮ್ಮ ಜೊತೆಗೆ ಇವು ಮೂರು ಮಣಿಕಂಠ ಸ್ವಾಮಿಗಳು ಕಿಲ ಕಿಲ ಅಂತವೆ.
ನಾಲ್ಕು.
ಓ ಹತ್ಬೇಕಾದ್ರೆ ಅಲ್ಲೇ ಕೈಲಾಗಿದ್ದಿಲ್ಲ, ಸುಸ್ತಾಗ್ಬಿಟ್ಟಿದ್ವಿ ಎಲ್ಲ.
ನಾವಿದೇವಲ್ಲ, ಅದು ಚಿನ್ನದ ಅಯ್ಯಪ್ಪಂದು ಒಂದು ಕತೆ ನೋಡಿದ್ವಿ. ಹಂಗೆ ಅಲ್ಲಿ ಇದು ಮಣ್ಣಿಂದ ಕಲ್ಲಿಂದ ಮಾಡಿದ್ರು.
ಹಾಂ
ಅದ್ ನೋಡ್ಕಂತ ಸೀದಾ ನಾವು ಶಬರಿಮಲೆಗೆ ಹೋಗಿದ್ದೀವಿ. ಇವಾಗ ನೋಡ್ರಿ, ಶಬರಿಮಲೆ ಎಲ್ಲ ಮುಗಿಸ್ಕೊಂಡ್ ಬರ್ತಾ ಇದೀವಿ.
ನಡ್ಕೊಂಡು ಹೋಗ್ತಿದೀವಿ.
ಹಾಂ
ನಡ್ಕೊಂಡು ಹೋಗ್ತಿರೋದು ನಾವು.
ಹಾಂ ದರ್ಶನ ಆಗಿ ಚೆನ್ನಾಗಾಯ್ತಾ?
ಇಲ್ಲಿ ಭಾರಿ ಕಷ್ಟ.
ಹ್ಞೂ, ದರ್ಶನ ಎಷ್ಟು ಚೆನ್ನಾಗಿತ್ತು.
ಬರ್ಬೇಕಾದ್ರೆ ಹೆಂಗಿತ್ತು?
ನೋಡಕ್ ಮಾತ್ರ ಎಷ್ಟು ಚೆನ್ನಾಗಿತ್ತು.
ಹಾಂ
ಮೆಟ್ಲು ಹತ್ಬೇಕಾದ್ರೆ ಅಂತೂ ಫುಲ್ ಲೈಫ್ ಸ್ವರ್ಗದಲ್ಲಿ ಇದೀವಿ ಅನ್ಸ್ತು.
ಹಾಂ ಹೌದಾ? ಸ್ವರ್ಗದಲ್ಲಿ ಇದೀವಿ ಅನ್ನಿಸ್ತಾ? ಡೋಲು ಸೈಡ ಸೈಡ ಡೋಲ್ ಸ್ವಾಮಿ, ಟಿಂಕರಿಂಗ್ ಸ್ವಾಮಿ ಡೋಲಿಗೆ ಹಾಕ್ಬೇಕಿತ್ತು. ಬನ್ನಿ ಸ್ವಾಮಿ ಹತ್ರ ಇನ್ನೂ ಭಾಳ ಭಾಳ ಮಾತಾಡಿಸ್ತೀನಿ, ಮೈಕ್ ಹಾಕ್ತೀನಿ, ವಾಯ್ಸ್ ಬ್ರೇಕ್ ಆಗುತ್ತೆ.
ಸಮಯ ಅಜ್ಜ ಸ್ವಾಮಿ ಕೊಡು.
ಬನ್ನಿ ಮುಂದೆ ಸಿಗೋಣ.
ಸೊ ಗೈಸ್,
ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಎಲ್ಲ ಹೋಗ್ತಿದ್ದೀವಿ ನೋಡಿ. ಬರೋ ಸ್ವಾಮಿಗಳೆಲ್ಲ ಬರ್ತಿದ್ದಾರೆ. ಇವರಿಗೆಲ್ಲ ರಾತ್ರಿ ಕ್ಲೋಸ್ ಆಗುತ್ತೆ. ಬ್ಲಾಗ್ ಕಂಟಿನ್ಯೂ ಈ ಸ್ವಾಮಿ ಮಾಡುತ್ತೆ. ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಹೋಗ್ಬೇಕಾದ್ರೆ ಯಾಕೆ ವೀಡಿಯೋ ಮಾಡಿಲ್ಲ ಅಂದರೆ ಒಳಗೆ ವೀಡಿಯೋಗೆ ಫೋಟೋಗೆ ಅಲೌ ಇಲ್ಲ. ಫ್ರೆಶಲ್ಲಿ ನಾನು ಹಿಂಗೆ ಫೋನ್ ಎತ್ತಿ ವೀಡಿಯೋ ಮಾಡೋಕ್ಕೋದ್ರೆ ಯಾರಾದರೂ ಫೋನ್ ಕಸ್ಕೊಂಡು ಹೋದಾರಂತೇಳಿ ವೀಡಿಯೋ ಮಾಡೋಕ್ಕೋಗಿಲ್ಲ. ಇಲ್ಲಿಂದ ನಮ್ಮ ಪುಟಾಣಿ ಬ್ಲಾಗರ್ ವೀಡಿಯೋ ಸ್ಟಾರ್ಟ್ ಮಾಡ್ತಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಬ್ಲಾಗ್ ಕಂಟಿನ್ಯೂ ಮಾಡ್ತೀವಿ ನೋಡಿ.
ಓಕೆ, ಇವತ್ತು ನಾವು ಅಯ್ಯಪ್ಪಂದು ದರ್ಶನ ಮಾಡ್ಕೊಂಬಂದ್ವಿ. ಯಾಕಂದರೆ ನಾವಿದ್ದೀವಲ್ಲ, ಇಲ್ಲಿ ಮಂಜಣ್ಣ ಸ್ವಾಮಿ ಬಂದಾರೆ. ಸೊ ನಿಮಗೆ ಅಯ್ಯಪ್ಪನ ದರ್ಶನ ಮಾಡ್ಬೇಕಾದ್ರೆ ನಿಮ್ಗೆ ಸುಸ್ತಾಯ್ತಾ ಇಲ್ವೋ?
ಸುಸ್ತಿಲ್ಲಮ್ಮ, ಅಯ್ಯಪ್ಪನ ನೆನೆಸ್ಕೊಂಡು ಅಯ್ಯಪ್ಪನ ಭಕ್ತಿಯಿಂದ ಬಂದರೆ ಸುಸ್ತಾಗಲ್ಲಮ್ಮ.
ಸೊ ಎಷ್ಟು ಭಕ್ತಿ ಐತೆ ಇವರಿಗೆ. ಸೊ ಇವರು ಗುರು ಕುಂಟಸ್ವಾಮಿ ಕೇಳೋಣ. ಸ್ವಾಮಿ, ನಿಮಗೆ?
ನಮಗೆ ಏನು ಅನಿಸ್ಲಿಲ್ಲ ಸ್ವಾಮಿ.
ಏನು ಅನ್ನಿಸ್ಲಿಲ್ಲ, ಸುಸ್ತು ಆಗಲಿಲ್ಲ.
ಸುಸ್ತಾಗಿಲ್ಲ, ಸೀದಾ ಡೈರೆಕ್ಟಾಗಿ ಬಿಟ್ರು ನಮಗೆ.
ಅವ್ರು ಹೇಳ್ತಾ ಇದ್ದಾರೆ.
ಕೇಳಿ ಕ್ವಶನ್
ಸೊ ಗುರುಸ್ವಾಮಿಗೆ ಕ್ವಶನ್ ಕೇಳೋಣ. ಸೊ ಅಪ್ಪ ಸ್ವಾಮಿ, ಗುರುಸ್ವಾಮಿ, ನಿಮಗೆ ಈ ಥರ ಇದು ಅಯ್ಯಪ್ಪನ ದರ್ಶನ ಮಾಡ್ಬೇಕಾದ್ರೆ ಸುಸ್ತಾಯ್ತೋ ಇಲ್ವೋ?
ಬರ್ಬೇಕಾದ್ರೆ ಸುಸ್ತಾಯ್ತು, ಇವಾಗೇನಿಲ್ಲ, ಆರಾಮಿದ್ದೀವಿ.
ಓಕೆ, ಸೊ ಅಯ್ಯಪ್ಪ ಇರ್ಬೇಕಾದ್ರೆ ಅವ್ರಿಗೆ ಸುಸ್ತಾಗಲ್ಲ ಅಂತೆ.
ಹಾಂ,
ಸೊ ಇಲ್ಲಿ ನಮಗೆಲ್ಲರೂ ನೋಡ್ತಿದ್ರು ವಿಡಿಯೋ ಮಾಡ್ಬೇಕಾದ್ರೆ,
ನಗ್ಬಾರ್ದು, ಎಲ್ಲರೂ ನೋಡ್ತಿರ್ತಾರೆ ಬ್ಲಾಗ್ ಮಾಡ್ಬೇಕಾದ್ರೆ.
ವ್ಲಾಗ್ ಮಾಡ್ಬೇಕಾದ್ರೆ ನಮಗೆಲ್ಲರೂ ನೋಡ್ತಿರ್ತಾರೆ, ಅಂದ್ರೂ ನಾವು ಮಾಡ್ತೀವಿ.
ಹಾಂ
ಸೊ ಕೊಡ್ರಿ.
ಹಾಂ,
ಸೊ ಆ ಬ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ವಿ, ಆ ಕ್ಲೀನ್ ಇಟ್ಕೊಳ್ರಿ ಕ್ಲೀನ್ ಇಟ್ಕೊಳ್ರಿ ಅಂತ. ನೋಡ್ರಿ, ಇಲ್ಲಿ ಅಷ್ಟು ಕ್ಲೀನ್ ಇಟ್ಕೊಂಡಾರ, ಒಂಚೂರು ಚೆಲ್ಲಿಲ್ಲ, ತೋರಿಸಿ.
ಮೈಕ್ ಹಿಂಗೆ ಇಟ್ಕೊಬೇಕು.
ಸೊ ನೋಡ್ರಿ, ಇಲ್ಲಿ ಏನು ಸ್ವಲ್ಪನೂ ಚೆಲ್ಲಿಲ್ಲ. ಇಲ್ಲಿ ನೋಡ್ರಿ ಅಯ್ಯಪ್ಪನ ಭಕ್ತಿಯಿಂದ ಎಷ್ಟು ಪ್ರಸಾದ ತಗೊಂಡೋಗ್ತಾ ಇದ್ದಾರೆ. ಇರೋ ಬಾಕ್ಸಲ್ಲಿ ಫುಲ್.
ನಮ್ಮ ಎರಡು ಸ್ವಾಮಿ ಮಿಸ್ಸಿಂಗ್ ಅನ್ನು.
ಏನು?
ನಮ್ಮರಿಬ್ಬರು ಮಿಸ್ಸಿಂಗ್ ಆಗಿದಾರನ್ನು.
ನಮ್ಮರಿಬ್ಬರು ಮಿಸ್ಸಿಂಗ್ ಆಗಾರೆ.
ಟಿಂಕರಿಂಗ್ ಸ್ವಾಮಿ ಯಾರು ಮಿಸ್ ಆಗಿರೋದು?
ಟಿಂಕರಿಂಗ್ ಸ್ವಾಮಿ.
ಏ ವಾಪಸ್ ಬಾ ಸ್ವಾಮಿ, ಕರ್ಕೊಂಬರ ಬಾ, ಹೋಗನ್ ಮುಂದೆ ಕುತ್ಕೊಳ್ಳೋಣಂತೆ. ನಮ್ಮದು ಪುಟಾಣಿದು ಬ್ಲಾಗ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಂ, ಹೇಳಪ್ಪ.
ಸೊ ನೋಡ್ರಿ, ಇದು ನಮಗೆ ಅವರು ಯಾರೋ, ನಾವು ಹಿಂಗೆ ಬರ್ತಿದ್ವಿ, ಅವರು ಯಾರೋ ನಂಗೆ ಕೊಟ್ಟರು ಕೈಯಾಕೆ, ನನಗೂ ನನ್ನ ತಂಗಿ ಕೈಯಕ್ಕೆ. ಸೊ ಅವಳು ಎಲ್ಗೋ ಹೋಗಿ ಮುಂದಕ್ಕೆ ತಗೊಂಡು ಓಡಿ, ನಾನು ಇಟ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ. ಸೊ ಇದು ನಿಮಗೆ ಬೇಕು ಅಂದರೆ ನಮಗೆ ಕಾಮೆಂಟಲ್ಲಿ ಎಸ್ ಬೇಕು ಅಂತ ಹಾಕಿ, ಮತ್ತು ಲೈಕು ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ನೋಡ್ರಿ, ಇಲ್ಲಿ ನನ್ನ ತಂಗಿ ಮೊದಲು ಖುಷಿ ಬಾರೆ ಇಲ್ಲಿ. ಇದು ಕೊಟ್ರಲ್ಲ ತೋರಿಸು, ಇದು ಕೊಟ್ರಲ್ಲ ತೋರಿಸು. ಈಗ ನೋಡ್ರಿ, ಹಾಂ, ತೋರಿಸ್ತಾ ಇದ್ದಾಳೆ ನೋಡ್ರಿ. ಇಬ್ರದ್ದು ಇದನ್ನ ರೋಸ್ ವಾಟರ್ ಅಂತಾರೆ. ಸೊ ಇದು ನಿಮಗೆ ಬೇಕು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ಬ್ಲಾಗ್ ಇಷ್ಟೇ. So thank you.
ನಮ್ಮ ಪುಟಾಣಿ ಇದು ವಿಡಿಯೋನ ಮುಗಿಸ್ತೀವಿ ಅಂತ ಹೇಳ್ತೀವಿ, ವಿಡಿಯೋ ಮುಗಿಸಿಲ್ಲ, ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಹೋಗ್ಬೇಕಾದ್ರೆ ವಿಡಿಯೋ ಮಾಡಿರಲಿಲ್ಲ, ಏನಿಲ್ಲ, ಮಾಡಿದ್ದೀವಿ. ಸ್ವಲ್ಪ ಸ್ವಲ್ಪ ಇದೆ, ಅವಕ್ಕೆಲ್ಲ ವಾಯ್ಸ್ ಓವರ್ ಕೊಡಬೇಕು. ನೋಡಿ, ಸಂಜೆ ಆಗ್ತಿದೆ ನೋಡಿ. ರೋಸ್ ವಾಟರ್ ಎಲ್ಲ ಪನ್ನೀರು. ಬನ್ನಿ ಹೋಗೋಣ. ನಾವು ಜ್ಯೋತಿ ನೋಡಲೇಬೇಕಂತಂದು ಹೋಗ್ತಾ ಇಲ್ಲ, ನಾಳೆ ಇಲ್ಲೇ ಇದೆ. ಇಲ್ಲೇನೋ ಒಂಥರ ಮಿರಾಕಲ್ಲ ಕಾಣ್ತಾ ಇದೆ ಕ್ಯಾಮ್ರಾದಲ್ಲಿ. ಅವ್ರ ಕ್ಯಾಮ್ರಾದಲ್ಲಿ ಒಂಥರ ಅಯ್ಯಪ್ಪ ಸ್ವಾಮಿ ಕಂಡಂಗೆ ಕಾಣ್ತಿದೆ ನೋಡಿ. ಝೂಮ್ ಹಾಕ್ತೀನಿ ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅದೇನಂತ ಕಮೆಂಟ್ ಮಾಡಿ ನೀವು. ಗುರುಸ್ವಾಮಿ ಹೋಗ್ತಿದ್ದಾರೆ, ಇವರದೆಲ್ಲ ಜವಾಬ್ದಾರಿ ನನ್ನ ಮೇಲೆ ಇದೆ. ಇವ್ರ ಮೂವರದು ಜವಾಬ್ದಾರಿ ನನ್ನ ಮೇಲಿದೆ, ನಾನೇ ಕರ್ಕೊಂಡು ಹೋಗ್ಬೇಕು. ಬರ್ಬೇಕಾದ್ರೆ ಕರ್ಕೊಂಬಂದಿನಿ.
ಆನ್ ಮಾಡಿಯಾ?
ಹ್ಞೂ, ಇವಾಗ ಹೋಗ್ಬೇಕಾದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ.
ನಿಮಗೆ ಜ್ಯೋತಿ ತೋರಿಸ್ತೀವಿ. ಅದರಲ್ಲಿ ಅಯ್ಯಪ್ಪ ತನ್ನ ತಾನೇನೆ ಬೆಂಕಿ ಹಚ್ಚಿಸ್ತಾನೆ. ಸೊ ನಾಳೆ ಜ್ಯೋತಿ ಐತೆ, ನಾವು ಜ್ಯೋತಿ ತೋರಿಸ್ತೀವಿ. ಅಯ್ಯಪ್ಪ ಇದ್ದಾನಲ್ಲ, ನಮಗೆ ಇದು ಅದೇ ಬೆಂಕಿ ರೂಪದಲ್ಲಿ ನಮಗೆ ಆಶೀರ್ವಾದ ದರ್ಶನ ಕೊಡ್ತಾನೆ ಮತ್ತು ಆಶೀರ್ವಾದ ನೀಡ್ತಾನೆ. ಸೊ ನೋಡ್ರಿ, ನಮ್ಮ ಎಷ್ಟೊಂದು ಜನ ಕಷ್ಟಪಟ್ಟು ಹೋಗ್ತಾ ಇದ್ದಾರೆ. ಸೊ ನಾವು ಮತ್ತೆ ನಮ್ಮ ರೂಮ್ ಅಂತ ಒಂದು ಅಲ್ಲಿ ನಾವು ನಿಲ್ಸಿರೋದು ಗಾಡಿ ಇಲ್ಲಿ ಬೆಳಗ್ಗೆ ಕಾಣಿಸೋದ್ರಲ್ಲಿ ಫುಲ್ ಮಾಮೂಲಿ ಇತ್ತು.
ಮತ್ತೆ ಇನ್ನು ಏನಂದರೆ
ಈ ಥರ ಕಾಡೆಲ್ಲ ಕಾಡು ಕಾಡು ಕಾಡು. ನಾವು ರಾತ್ರಿ ಮಲ್ಕೊಂಡ್ಬೇಕಾದ್ರೆ ಎಲಿಫೆಂಟ್ ಬರ್ತಾವೋ, ಟೈಗರ್ ಬರ್ತಾವೋ, ಏನು ಬರ್ತಾವೋ ಗೊತ್ತಿಲ್ಲ. ಸೊ thank you. ತಗೊಳ್ಳಿ.
ನಮ್ಮ ಅಂಕಲ್ ಸ್ವಾಮಿ ಮತ್ತು ಟಿಂಕರಿಂಗ್ ಮಾಮ ಇವ್ರ ಕೈಲಂತೂ ಆಗಲ್ಲ. ಅಲ್ಲೇ ವಿಕೆಟ್ ಇಲ್ಲೇ ಬೀಳೆ ಥರ ವಿಕೆಟ್ ಬೀಳೋ ಥರ ಇದ್ದಾವೆ. ಈ ಕಡೆ ಬಾ ಸ್ವಾಮಿ ಸೈಡಿಗೆ. ಕೆಳಗಡೆಯಿಂದ ಶಬರಿಮಲೆಗೆ ಸಾಮಾನ ಸರಕು ಸಾಗಾಣಿಕೆ ಮಾಡೋದು ಟ್ಯಾಕ್ಟ್ರಿನೇ. ಈ ಟ್ರಾಲಿ ಇಲ್ಲ, ಟ್ರಾಲಿ ಹಾಕಿದರೆ ಬರೋಲ್ಲ ನೋಡಿ. ಬಂತು ನೋಡಿ. ಇದರಲ್ಲೇ ಎಲ್ಲ ಸರಕು ಸಾಗಾಣಿಕೆ ಮಾಡೋದು. ಮತ್ತು ಡೋಲುಗಳಿದ್ದಾವೆ. ಡೋಲು ಯಾರೂ ಯೂಸ್ ಮಾಡಲ್ಲ, ಕೆಲವರು ಮಾಡ್ತಾರೆ. ನಾವೆಂದೂ ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಹೋಗ್ತಾನೆ ಇರೋದೆ. ನಾವಿವಾಗ ಇಲ್ಲಿಂದ ಒಂಚೂರು ಶರಂಗುತ್ತಿ ಹೋಗೋವರೆಗೂ ಆರಾಮಾಗಿ ಹೋಗ್ತೀವಿ. ಅಲ್ಲಿಂದ ಆ ಕಡೆ ಫುಲ್ಲು ಇದಿರುತ್ತೆ ಇಳೆಜಾರು. ಬನ್ನಿ, ತೋರಿಸ್ತೀನಿ.